Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಪ್ರೀತಮ್, ಇನ್ನು ಎಷ್ಟು ಜನ ಬಂದು ಸೇರ್ಕೊಂತೀರಾ ಸೇರ್ಕೊಳ್ಳಿ, ನೀವೇನೇ ಮಾಡಿದ್ರು ವೇದ ನಿಮಗೆ ಸಿಗಲ್ಲ, ಯಾಕಂದ್ರೆ ಅವಳು ಇಲ್ಲಿರೋದೇ ಇಲ್ಲ, ನಾನು ಅವಳನ್ನ ಫಾರಿನ್ ಕರ್ಕೊಂಡು ಹೋಗ್ತೀನಿ ಅಂತ ಅನ್ಕೊಂತಾ ಇರ್ತಾನೆ. ಈ ಕಡೆ ವೇದ ತುಂಬಾನೇ ಅಳ್ತಾ ಇರ್ತಾಳೆ. ಅಮ್ಮ, ನನ್ಗೆ ಯಾಕೆ ಈ ತರ ಎಲ್ಲ ಆಯ್ತು, ಇದೆಲ್ಲ ಯಾವುದು ನಂದು ಅಂತ ಅನ್ನಿಸ್ತಾ ಇಲ್ಲ, ಯಾರೋ ಬಂದು ಬಲವಂತವಾಗಿ ಇಲ್ಲ ಇದೆಲ್ಲ ನಿಂದೆ ಅಂತ ಹೇಳೋ ತರ ಅನ್ನಿಸ್ತಾ ಇದೆ. ನಾನ್ ಯಾರು ಅಂತಾನೆ ನನ್ಗೆ ಗೊತ್ತಿಲ್ಲ, ನಂದು ಒಂದ್ ಬದುಕಮ್ಮ, ತಾಳಿ ಕಟ್ತವನ್ ಮೇಲೆ ಪ್ರೀತಿ ಅನ್ನೋದೇ ಇಲ್ಲ, ಇದೆಲ್ಲ ನನ್ಗೊಂಥರ ಅನ್ನಿಸ್ತಾ ಇದೆ ಅಮ್ಮ. ಕನ್ಸಿಲ್ದೆ ಬದುಕ್ಬಿಡ್ಬೋದು, ಆದ್ರೆ ನೆನ್ಪಿಲ್ದೆ ಬದುಕೋದಕ್ಕಾಗಲ್ಲ ಅಮ್ಮ. ಆಕ್ಸಿಡೆಂಟಲ್ಲಿ ನಾನ್ ಸತ್ತೋಗಿದ್ರೆ ಒಳ್ಳೇದಿರ್ತಾ ಇತ್ತು ಅನ್ಸುತ್ತೆ ಅಂತ ವೇದ ತುಂಬಾನೇ ಅಳ್ತಾ ಹೇಳ್ತಾ ಇರ್ತಾಳೆ. ಅಯ್ಯೋ, ಹಂಗೆಲ್ಲ ಮಾತಾಡ್ಬಾರ್ದು ಕಂದ, ನೀನ್ ಸಮಾಧಾನ ಮಾಡ್ಕೋ, ಏನು ಆಗಲ್ಲ, ಎಲ್ಲ ಸರಿ ಹೋಗುತ್ತೆ ಅಂತ ಜಯ ವೇದಾಗೆ ಸಮಾಧಾನ ಮಾಡ್ತಾ ಇರ್ತಾರೆ. ಈ ಕಡೆ ವಿಕ್ರಮ್ ನಿಂತ್ಕೊಂಡು ವೇದ ಮಾತಾಡೋದನ್ನ ಕೇಳಿ ತುಂಬಾನೇ ಬೇಜಾರ್ ಮಾಡ್ಕೊಂತಾ ಇರ್ತಾನೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.